ಸ್ವಲ್ಪ ದಂಟಿನ ಸೊಪ್ಪನ್ನ ಬಳಸ್ಕೊಂಡು ಬೆಳಗಿನ ತಿಂಡಿ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ, ಈ ರೀತಿ ಒಂದು ಪೇಸ್ಟ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಪೇಸ್ಟ್ನ ರೆಡಿ ಮಾಡೋದಕ್ಕೆ ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ ಒಂದು, ಹಾಗೆ ಒಂದು ಇಂಚು ಶುಂಠಿ, ಒಂದು ಇಂಚು ಚಕ್ಕೆ, ಲವಂಗ, ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೊಂದೆರಡು ಎಕ್ಸ್ಟ್ರಾ ಹಾಕೋಬೋದು. ಅದೆಲ್ಲದನ್ನು ಸಹ ಜಾರಿಗೆ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಈ ರೀತಿ ಮಸಾಲ ರೆಡಿ ಆಗುತ್ತೆ. ಈ ಮಸಾಲ ನುಣ್ಣಗೆ ರುಬ್ಕೋಬೇಕು, ಗಂಧದ ಥರ ಬರಬೇಕು, ಹಾಗೆ ನೀವು ರುಬ್ಕೋಬೇಕಾಗತ್ತೆ. ಈ ರುಬ್ಬಿರೋ ಮಸಾಲೆನ ರುಬ್ಬಿಟ್ಟು ಸೈಡಲ್ಲಿ ಇಟ್ಕೊಬಿಡೋಣ. ಇವಾಗ ನಾನು ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆನೂ ಕೂಡ ಸಿಡ್ದಿದ್ದಾದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಅರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಹಾಗೇನೆ ಅರ್ಧ ಈರುಳ್ಳಿ ನಾನು ರುಬ್ಬೋದಿಕ್ಕೆ ಹಾಕೊಂಡಿದ್ದೆ, ಇನ್ನರ್ಧ ಈರುಳ್ಳಿ ಸಣ್ಣದಾಗೆ ಹೆಚ್ಚಿಬಿಟ್ಟು ಇವಾಗ ಹಾಕೋತಾ ಇದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಚೆನ್ನಾಗೆ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರಬೇಕು, ಹಾಗೆ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಆ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನ ಹಾಕೋತಾ ಇದ್ದೀನಿ. ಇದನ್ನು ಸಹ ನಾವು ಹಸಿದಸಿದೆ ರುಬ್ಬಿರೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಅದು ರೋಸ್ಟ್ ಆಗಬೇಕು. ಒಂದೆರಡು ನಿಮಿಷ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ಕೊಂಡು ಈ ರೀತಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬ ಹೆಚ್ಚಾಗುತ್ತೆ. ನೀವೇನಾದ್ರೂ ಹಸಿ ಹಸಿದು ಆಗಾಗೆ ಬಿಟ್ಕೊಂಡ್ರೆ ಹಸಿ ಸ್ಮೆಲ್ಲು ಹಾಗೆ ಇರುತ್ತೆ ತಿಂಡಿನಲ್ಲಿ, ಅದಕ್ಕೋಸ್ಕರ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ತಗೊಂಡಿರುವಂಥದ್ದು ದಂಟಿನ ಸೊಪ್ಪು. ಸ್ವಲ್ಪ ದಂಟಿನ ಸೊಪ್ಪನ್ನ ತಗೊಂಡು ಚೆನ್ನಾಗಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣವಾಗೆ ಕಟ್ ಮಾಡ್ಕೊಳ್ಳಿ. ಮಕ್ಕಳು ಸೊಪ್ಪನ್ನು ತಿಂತಾರೆ. ನೀವೇನಾದ್ರು ದಪ್ಪ ದಪ್ಪನಾಗ ಏನಾದ್ರು ಕಟ್ ಮಾಡಿದ್ದೀರಾ ಅಂತಂದ್ರೆ ಅವರು ಅದನ್ನ ಸೈಡಿಗೆ ಇಟ್ಬಿಟ್ಟು ತಿಂತಾರೆ ಅಷ್ಟೇ. ನೀವು ಸಣ್ಣದಾಗೆ ಕಟ್ ಮಾಡ್ಕೊಳ್ಳಿ, ಎಲ್ಲರೂ ಅನ್ನದ ಜೊತೆ ಚೆನ್ನಾಗಿ ತಿಂತಾರೆ. ನೋಡಿ, ಈ ರೀತಿ ಸೊಪ್ಪು ಚೆನ್ನಾಗಿ ಬೇಯಿಸ್ಬೇಕು. ಒಂದೆರಡು ನಿಮಿಷ ಸಾಕು ಸೊಪ್ಪು ಬೇಯೋದಿಕ್ಕೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪುನ ಹಾಕೋತಾ ಇದ್ದೀನಿ. ಇವಾಗ ಒಂದೆರಡು ನಿಮಿಷ ಕೈ ಬಿಡ್ದಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸೊಪ್ಪುನ. ಒಂದೆರಡು ನಿಮಿಷ ಸಾಕು ಬೇಯೋದಿಕ್ಕೆ. ನೋಡಿ, ಆಲ್ರೆಡಿ ಆಲೆ ಬೆಂದಿದ್ದಾಗೋಗಿದೆ. ತುಂಬ ಬೇಗನೆ ಬೇಯುತ್ತೆ ಸೊಪ್ಪು, ತುಂಬ ರುಚಿಯಾಗಿರುತ್ತೆ ಈ ಟಿಫನ್ ಮಾತ್ರ. ಇವಾಗ ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಾವು ನೀರು ಹಾಕೊಳ್ಳೋದ್ರಿಂದ ಸೊಪ್ಪು ಚೆನ್ನಾಗಿ ಬೇಯುತ್ತೆ. ಅದು ಗ್ರೇವಿ ಗ್ರೇವಿ ಥರ ಆಗೋದ್ರಿಂದ ಅನ್ನಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಂಡು ಈ ರೀತಿ ಬೇಯಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಚಿತ್ರಾನ್ನ, ಪುಳಿಯೋಗರೆ ಅಂತ ಎಲ್ಲ ಗೊಜ್ಜುಗಳನ್ನ ಮಾಡ್ತಾ ಇದ್ದೀರಾ, ಈ ರೀತಿ ಟಿಫನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಹೆಲ್ತಿಯಾಗೂ ಇರುತ್ತೆ, ತುಂಬ ಈಸಿಯಾಗೂ ಮಾಡ್ಕೋಬೋದು. ಇದಕ್ಕೆ ಬಿಸಿ ಅನ್ನನೇ ನಾನು ಹಾಕೋತಾ ಇರೋದು, ಯಾವುದೇ ತಂಗ್ಳನ್ನ ಯೂಸ್ ಮಾಡಬೇಡಿ, ಅದು ರುಚಿಯಾಗಿರೋದಿಲ್ಲ.
ಬಿಸಿ ಅನ್ನ ಮಾಡಿಬಿಟ್ಟು ಆಗಿಂದ ಹಾಗೆ ಮಾಡಬೇಕು ಈ ಟಿಫನ್ನ, ತುಂಬ ರುಚಿಯಾಗಿರುತ್ತೆ. ನೀವು ತಣ್ಣನೆ ಅನ್ನ ಮಾಡ್ಕೋತೀರಾ ಅಂದರೆ ಅಷ್ಟು ರುಚಿಯಾಗಿ ಬರೋದಿಲ್ಲ. ಇವಾಗ ನೀಟಾಗಿ ಕಲಿಸ್ಕೊಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಲೋ ಫ್ಲೇಮಲ್ಲಿರಲಿ ಗ್ಯಾಸು. ನೋಡಿ, ಟಿಫನ್ನು ರೆಡಿನೇ ಆಗೋಯ್ತು. ಹತ್ತೇ ನಿಮಿಷ ಸಾಕು ಈ ಟಿಫನ್ನ ರೆಡಿ ಮಾಡೋದಕ್ಕೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.